ನಮಸ್ತೆ ವೀಕ್ಷಕರೇ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ನಾನು ಒಂದು ವಿಡಿಯೋನ ಹಾಕಿದ್ದೆ, ದೇವ್ರಿಗೆ ಮನೆ ದೇವ್ರಿಗೆ ಹೊರಟಿದ್ದೀವಿ ಅಂತ ಹೇಳಿ, ಅದರ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಓಕೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಓಕೆ, ಇವಾಗ ಬನ್ನಿ ವಿಡಿಯೋನ ಶುರು ಮಾಡೋಣ. ಟೈಮ್ 12 ಗಂಟೆ ಆಗ್ತಾ ಬಂದಿತ್ತು, ನಾವು ಆವಾಗ ಹೊರಟ್ವಿ. ಇದು ನಮ್ಮೂರಿನ ಹೊಳೆ, ಇದು ಕುಮದ್ವತಿ. ಇದು ವರ್ಷದಲ್ಲಿ 2 ಸರಿನಾದರೂ ತುಂಬತ್ತೆ. ಸೇತುವೆ ಎಲ್ಲ ಫುಲ್ ಮುಚ್ಚೋಗಿರುತ್ತೆ. ಆ ಟೈಮಲ್ಲಿ ಗಾಡಿಗಳು ಏನೂ ಓಡಾಡೋದಿಲ್ಲ, ಇಲ್ಲಿ ಬೇರೆ ರೂಟಲ್ಲಿ ಓಡಾಡ್ತವೆ. ಫುಲ್ ತುಂಬಿರತ್ತೆ. ಈ ಕುಮದ್ವತಿ ಹೊಳೆ ಮುಂದೆ ಹೋಗಿ ತುಂಗಭದ್ರಾ ನದಿನ ಸೇರ್ಕೊಳ್ಳುತ್ತೆ. ಇವಾಗ ನಾವು ಹೊರಟಿದ್ದೀವಿ. ನಾವು ಹೋಗಿ ಮುಟ್ಟೋಷ್ಟರಲ್ಲಿ 6ರಿಂದ 7 ಗಂಟೆ ಆಗ್ಬೋದು ಅಂದ್ಕೊಂಡಿದ್ದೀವಿ. ನಾವು ಟೂ ವೀಲರಲ್ಲಿ ಹೋಗ್ತಾ ಇದ್ದೀವಿ. ನನಗೆ ತುಂಬ ಆಸೆ ಇತ್ತು ಈ ಥರ ಲಾಂಗ್ ಡ್ರೈವ್ ಥರ ನನಗೆ ಬೈಕಲ್ಲಿ ಹೋಗಬೇಕು ಅಂತ ಹೇಳಿ. ಇವಾಗ ಅದು ಈಡೇರ್ತಾ ಇದೆ, ತುಂಬ ಖುಷಿ ಕೂಡ ಆಗ್ತಾ ಇದೆ. ನಾವು ಇವಾಗ ಹೊರಟಿದ್ದೀವಿ. ಈ ರಾಣೆಬೆನ್ನೂರು ಹತ್ತತ್ರ, ರಾಣೆಬೆನ್ನೂರು ಹಾವೇರಿ ಆ ರೂಟಲ್ಲಿ ಹೋಗ್ತಾ ಇದ್ದೀವಿ ನಾವು. ಈ ರಾಣೆಬೆನ್ನೂರು ಹತ್ರ ಬಂದ್ವಿ. ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ನಾವು ಸಿಟಿ ಒಳಗಡೆ ಹೋಗಿದ್ವಿ. ಹಾವೇರಿ ಹತ್ರ ಬಂದಿದ್ದೀವಿ. ಇಲ್ಲಿ ಹಾವೇರಿಲಿನೇ ಊಟನೆಲ್ಲ ಮುಗಿಸ್ಕೊಂಡು ಹೊರಟ್ವಿ ನಾವು. ಮುಂದೆ ಮಳೆ ಬರ್ತಾ ಇತ್ತು, ಮುಂದೆ ಮಳೆ ಎಲ್ಲಾದರೂ ಸಿಕ್ಕರೆ ಕಷ್ಟ ಆಗುತ್ತೆ ಅಂತ ಹೇಳಿ ಇಲ್ಲೇ ಊಟನ ಮುಗಿಸ್ಕೊಂಡು ನಾವು ಹೊರಟಿದ್ವಿ. ನೆಕ್ಸ್ಟ್ ನವಲ್ಗುಂದಕ್ಕೆ ಬಂದ್ವಿ. ಸಂಜೆ 5 ಗಂಟೆ ಆಗಿತ್ತು. ಸ್ವಲ್ಪ ಮಳೆ ಬಂದಿತ್ತು, ನೆನೆಸ್ಕೊಂಡಿದ್ವಿ. ತುಂಬ ಅಂದರೆ ತುಂಬ ಚಳಿ ಆಗ್ತಾಯಿತ್ತು. ಹಾಗೆ ಸ್ವಲ್ಪ ಕಾಫಿನ ಕುಡಿಯೋಣ ಅಂತ ಹೇಳಿ ಅಲ್ಲೇ ನಿಲ್ಲಿಸಿದ್ವಿ. ಬಂದು ಕಾಫಿನ ಕುಡಿತಾ ಇದ್ವಿ. ಫುಲ್ ಕೈಯೆಲ್ಲ ನಡುಗ್ತಾ ಇತ್ತು, ಅಷ್ಟು ಚಳಿ ಆಗ್ತಾಯಿತ್ತು. ಮಳೆ ನೆನೆಸ್ಕೊಂಡಿದ್ದು ಬೇರೆ, ಗಾಳಿ ಬೇರೆ. ಹಾಗಾಗಿ ಸ್ವಲ್ಪ ಕಾಫಿನ ಟೀನೋ ಕುಡಿದ್ರೆ ಸ್ವಲ್ಪ ಚಳಿಯೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿ ಕಾಫಿನ ಕುಡಿಯೋದಕ್ಕೆ ಬಂದಿದ್ವಿ. ಇವಾಗ ನೋಡ್ಬೋದು ನಮ್ಮ ಪಾರಂಪರಿಕ ನಗರ ಬಾದಾಮಿಗೆ ಬಂದಿದ್ವಿ. ಇವಾಗ ನಿಮಗೆ ಗೊತ್ತಾಗಿರ್ಬೋದು ನಮ್ಮ ಯಾವ ಊರು, ನಾವು ಯಾವ ದೇವರು, ನಮ್ಮದು ಯಾವುದು ಅಂತ ಹೇಳಿ ಗೊತ್ತಾಗಿರ್ಬೋದು. ಎಸ್, ನಮ್ಮದು ಬಾದಾಮಿ ತಾಲೂಕಿನ ಬನಶಂಕರಿ ದೇವರಿಗೆ ನಾವು ಬಂದಿದ್ದೀವಿ. ಇದು ನಮ್ಮ ಮನೆ ದೇವರು ಕೂಡ ಹೌದು. ನೆಕ್ಸ್ಟ್ ಡೇ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ರೂಮ್ ಸಂಜೆ ಆಗಿದ್ದರಿಂದ ರೂಮ್ ಸ್ವಲ್ಪ ಸಿಗಲಿಲ್ಲ ನಮಗೆ. ಅಲ್ಲಿ ಇಲ್ಲಿ ಓಡಾಡಿಕೊಂಡು ಆಮೇಲೆ ಲಾಸ್ಟಲ್ಲಿ ರೂಮ್ ಸಿಕ್ತು. ಆಮೇಲೆ ಊಟನೆಲ್ಲ ಮುಗಿಸಿ ತುಂಬ ಸುಸ್ತಾಗ್ಬಿಟ್ಟಿತ್ತು ಬೈಕಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದರಿಂದ ನಾವು ಹಾಗೆ ಮಲ್ಕೊಂಡ್ಬಿಟ್ವಿ. ಇವಾಗ ಬೆಳಿಗ್ಗೆ ಎಲ್ಲ ಎದ್ದು ಸ್ನಾನ ಎಲ್ಲ ಮುಗಿಸಿ ಫ್ರೆಶ್ ಆಗಿ ದೇವಸ್ಥಾನದ ಕಡೆ ಹೊರಟಿದ್ದೀವಿ. ಇಲ್ಲಿ ಫುಲ್ ರಾತ್ರಿ ಎಲ್ಲ ಫುಲ್ ಮಳೆ ಬಂದಿತ್ತು. ನೋಡ್ಬೋದು, ಫುಲ್ ಎಲ್ಲಿ ನೋಡಿದರೂ ನೀರು ನಿಂತಿತ್ತು. ಇವಾಗ ರೆಡಿಯಾಗಿ ನಾವು ದೇವಸ್ಥಾನದ ಕಡೆ ಹೊರಟಿದ್ದೀವಿ. ನೋಡ್ಬೋದು ಇಲ್ಲಿ ರೂಮು ಅದು ಸ್ವಲ್ಪ ಕ್ಲೀನೆಲ್ಲ ಇರಲ್ಲ ರೂಮಲ್ಲಿ ಇದೆಲ್ಲ. ನೋಡ್ಬೋದು ಈ ಗೋಡೆ ಮೇಲೆಲ್ಲ ಹೆಂಗೆ ಉಗುಳಿದ್ದಾರೆ ಅಂತ ಹೇಳಿ ಅದು ನೋಡಿನೇ ಒಂಥರ ಅನ್ನಿಸ್ಬಿಡ್ತು ನನಗೆ. ನೋಡೋದಕ್ಕಾಗಲಿಲ್ಲ, ನಮ್ಮ ಮನೆಯವ್ರು ಅದನ್ನೇ ಹಿಡಿದ್ಬಿಟ್ಟಿದ್ದಾರೆ ಹೋಗಿ. ಇವಾಗ ದೇವಸ್ಥಾನದ ಹತ್ರ ಹೊರಟ್ವಿ. ಇವಾಗ ಸಂಡೇ ಆಗಿರೋದ್ರಿಂದ ಜನನೂ ಇರ್ತಾರೆ, ತುಂಬ ಜನನೂ ಕೂಡ ಬಂದಿರ್ತಾರೆ. ಅದರಲ್ಲೇ ನೋಡಬೇಕು, ಕ್ಯೂ ತುಂಬ ಕ್ಯೂ ಇರುತ್ತೆ. ಅದರಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ನೋಡಬೇಕು ಹೆಂಗೆ ಹೆಂಗೆ ಆಗತ್ತೆ ಅಂತ ಹೇಳಿ ನೋಡಬೇಕು. ಇವಾಗ ದೇವಸ್ಥಾನ ಕಡೆ ಹೊರಟಿದ್ವಿ. ನೋಡ್ಬೋದು ಮಳೆ ಬಂದಿದೆ, ಇಲ್ಲಿ ಗುಂಡಿಗಳೆಲ್ಲ ಇದೆ, ಫುಲ್ ನೀರೆಲ್ಲ ನಿಂತ್ಕೊಂಡ್ಬಿಟ್ಟಿದೆ. ನೋಡ್ಬೋದು ಫುಲ್ ಕೆಸರು, ರೋಡ್ ಅಷ್ಟು ಸರಿಯಾಗಿರಲಿಲ್ಲ ಅಲ್ಲಿ, ಸ್ವಲ್ಪ ರೋಡೆಲ್ಲ ಹಾಳಾಗ್ಬಿಟ್ಟಿತ್ತು. ಇಲ್ಲಿ ಬಾದಾಮಿಯಿಂದ ದೇವಸ್ಥಾನಕ್ಕೆ, ದೇವಸ್ಥಾನದಿಂದ ಬಾದಾಮಿಗೆ ಆಟೋಗಳು, ತುಂಬ ಆಟೋಗಳು ಇರ್ತವೆ ನಿಮಗೆ. ಬಸ್ಗಳು ಕಡಿಮೆ, ಆಟೋಗಳಂತೂ ಎನಿ ಟೈಮ್ ನಿಮಗೆ ಆಟೋಗಳು ಸಿಗ್ತವೆ. ಆಟೋದಲ್ಲಿ ಬರ್ಬೋದು ನೀವು. ಇವಾಗ ನೋಡ್ಬೋದು ಅಂಗಡಿಗಳೆಲ್ಲ ಸಂಜೆ 6 ಗಂಟೆ 6:30 ಆಗಿದೆ, ಹಾಗಾಗಿ ಎಲ್ಲ ಕ್ಲೋಸ್ ಇದೆ. ಹಣ್ಣು ಕಾಯಿ ತೊಗೊಳೋರಿಗೆ ಮಾತ್ರ ಓಪನ್ ಮಾಡಿಟ್ಕೊಂಡಿದ್ದಾರೆ. ಇನ್ನು ಬೇರೆ ಮಂಡಕ್ಕಿ ಅಥವಾ ಸಣ್ಣ ಮಕ್ಕಳ ಆಟ ಸಾಮಾನು ಆ ಥರದ್ದೆಲ್ಲ ಅಂಗಡಿಗಳೆಲ್ಲ ಕ್ಲೋಸ್ ಆಗಿತ್ತು. ಇವಾಗ ಗಾಡಿನ ಪಾರ್ಕ್ ಮಾಡಿ ದೇವಸ್ಥಾನದ ಕಡೆ ಹಣ್ಣು ಕಾಯಿನ ತೊಗೊಳೋದಕ್ಕೆ ಅಂತ ಹೇಳಿ ಹೊರಟಿದ್ದೀವಿ. ಚಪ್ಪಲಿನ ಇಲ್ಲೇ ಬಿಟ್ಟು ಹೋಗೋಣ ಅಂತ ಹೇಳಿ ಇಲ್ಲಿ ಬಿಡ್ತಾ ಇದ್ದೀವಿ. ಚಪ್ಪಲಿನ ಬಿಟ್ಟು ನೋಡ್ಬೋದು, ಇಲ್ಲೊಬ್ಬರು ಹುಡುಗಿ ಕುತ್ಕೊಂಡಿದ್ಲು, ಅದೇ ಬಾಕ್ಸ್ ಒಳಗೆ ಹಾಕೋಕೆ ಹೇಳಿದ್ವು, ಅಲ್ಲಿ ಹಾಕಿ ನಾವು ಹೊರಟ್ವಿ. ಒಂದು ಜೊತೆ ಚಪ್ಪಲಿಗೆ 2 ರೂಪಾಯಿ ಕೊಡಬೇಕು. ನನ್ನ ಕಡೆ ಚೇಂಜ್ ಇರಲಿಲ್ಲ, ಹಾಗಾಗಿ ಆಮೇಲೆ ಹೋಗಬೇಕಾದ್ರೆ ನಾನು ಕೊಟ್ಟು ಹೋಗ್ತೀನಿ ಅಂತ ಹೇಳಿದೆ, ಸರಿ ಅಂತ ಅಂದರು. ಇವಾಗ ಹಣ್ಣು ಕಾಯಿನ ತೊಗೊಳೋದಕ್ಕೆ ಹೊರಟ್ವಿ. ಎಲ್ಲ ಅಂಗಡಿ ಹೆಂಗಂದರೆ ನೀವು ಅಲ್ಲೋ ನಿಂತ್ಕೊಂಡು ಕೂಡಲೇ ಎಲ್ಲರೂ ಕರೆಯೋದಕ್ಕೆ ಶುರು ಮಾಡಿಬಿಡ್ತಾರೆ. ಬನ್ನಿ ಬನ್ನಿ ನನ್ನ ಕಡೆ ತೊಗೊಬರ್ರಿ, ನಿಮ್ಮ ಕಡೆ ತೊಗೊಬರ್ರಿ ಅಂತ ಹೇಳಿ ಯಾರ ಹತ್ರ ಹೋಗೋದು ಅಂತಲೇ ಗೊತ್ತಾಗಲ್ಲ, ಹಾಗೆ ಕರೀತಿರ್ತಾರೆ. ನೋಡ್ಬೋದು ನೀವೇ ನೋಡಿ, ಎಲ್ಲರೂ ಹಣ್ಣು ಕಾಯಿ ಪುಟ್ಟಿ ಕೈಲಿ ಇಟ್ಕೊಂಡು ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಕರೀತಾ ಇರ್ತಾರೆ. ಯಾರ ಹತ್ರ ಅಂತ ಹೋಗೋದು, ಕೊನೆಗೆ ಒಬ್ಬರ ಹತ್ರ ಅಂತೂ ತೊಗೊಳ್ಲೇಬೇಕು. ಅದಕ್ಕೆ ಇವ್ರ ಅಂಗಡಿ ಮುಂದೆನೇ ನಿಂತಿದ್ವಿ, ಹಾಗಾಗಿ ಇಲ್ಲೇ ತೊಗೊಂಡೆ ನಾನು ಹಣ್ಣು ಕಾಯಿ, ಅರಿಶಿನ ಕುಂಕುಮ, ಬಾಳೆಹಣ್ಣು, ಉದ್ದಿನ ಕಡ್ಡಿ, ಸೀರೆ ಬೇಕಿತ್ತು. ಒಂದು ಸೀರೆನೂ ಕೂಡ ನಾನು ಸೀರೆನೂ ಅಲ್ಲೇ ತೊಗೊಂಡೆ. ಸೀರೆನ ತೊಗೊಂಡು ಹಣ್ಣು ಕಾಯಿ ತೊಗೊಂಡು ಅರಿಶಿಣ ಕುಂಕುಮ, ಉಡಕ್ಕಿ ಸಾಮಾನು ಎಲ್ಲ ತೊಗೊಂಡೆ.
ನೋಡ್ತಾ ಇದ್ದೀನಿ ಯಾವ್ದು ತೊಗೊಳ್ಳೋದು ಅಂತೇಳಿ. ಒಂದೊಂದು ಒಂದೊಂದು ರೇಟ್ ಹೇಳ್ತಾ ಇದ್ದರು ಅವರು. ಅದು ಅಷ್ಟು ಕ್ವಾಲಿಟಿ ಇರೋ ಅಂಥ ಸೀರೆಗಳನ್ನೇನಲ್ಲ ಅದು. ಅದರಲ್ಲೇ ನೋಡಿ ಒಂದು ಸೀರೆನ ನಾನು ತಗೊಂಡೆ. ತಗೊಂಡು ಪಕ್ಕದಲ್ಲೇ ಹೂವಿನ ಅಂಗಡಿನೂ ಇತ್ತು. ಇದನ್ನು ನೋಡಿದೆ ನಾನು ಸೀರೆನ, ಇದು ಯಾಕೋ ಬೇಡ ಅನ್ನಿಸ್ತು, ಗ್ರೀನ್ ಕಲರ್ದೇ ಇರಲಿ ಅಂತ ಹೇಳಿ ನಾನು ಗ್ರೀನ್ ಕಲರಲ್ಲಿ ಸೀರೆನ ತಗೊಂಡೆ. ಕೇಳ್ತಾಯಿದ್ದೆ ನಮ್ಮ ಮನೆಯವ್ರಿಗೆ ಯಾವ್ದು ತೊಗೊಂಡ್ಲಿ ಯಾವ್ದು ತೊಗೊಂಡ್ಲಿ ಅಂತ. ಅವ್ರು ನಿಂಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಗೋ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಫೈನಲಿ ಒಂದು ಸೀರೆನ ತಗೊಂಡೆ. ಒಂದು ಬ್ಲೌಸ್ ಪೀಸ್ ಇರುತ್ತೆ, ಎರಡು ಎಲೆ, ಊದ್ಬತ್ತಿ, ಅರಿಶಿನ ಕುಂಕುಮ, ಉಡೋಕ್ಕೆ ಸಾಮಾನು, ಸೀರೆ ಇಷ್ಟಿರುತ್ತೆ. ನಾನು ಅಮೌಂಟ್ ನನ್ನ ಕಡೆಯೇ ಇತ್ತು, ಕ್ಯಾಶ್ ಇಟ್ಕೊಂಡಿದ್ದೆ, ನಾನು ಕ್ಯಾಶ್ನ ನಾನೇ ಕೊಟ್ಟೆ. ತುಂಬ ಜನ ಬರ್ತಾರೆ ಇಲ್ಲಿ, ಕಾಲಿಡೋದಕ್ಕೂ ಜಾಗ ಇರಲ್ಲ. ಇಲ್ಲಿ ಜನವರಿ ಟೈಮಲ್ಲಿ ಜನವರಿ ಫಸ್ಟ್ ಡೇಯಿಂದನೇ ಜಾತ್ರೆ ಶುರುವಾಗುತ್ತೆ. ಇಲ್ಲಿ ಒಂದು ತಿಂಗಳು ಜಾತ್ರೆ ಇರುತ್ತೆ, ತುಂಬ ಜೋರಾಗಿ ತುಂಬ ಚೆನ್ನಾಗಿ ನಡೆಯುತ್ತೆ. ತುಂಬ ಜನ ತುಂಬ ಕಡೆಯಿಂದ ಎಲ್ಲ ಬರ್ತಾರೆ. ಆ ಜಾತ್ರೆ ಆ ಟೈಮಲ್ಲಿ ಹೋದರೆ ದೇವರ ದರ್ಶನ ಸ್ವಲ್ಪ ಕಷ್ಟ ಆಗುತ್ತೆ, ತುಂಬ ರಶ್ ಇರುತ್ತೆ. ಓಕೆ, ಹಣ್ಣು ಕಾಯಿನೆಲ್ಲ ತೊಗೊಂಡು ಹೂವು ತೊಗೊಂಡು ಇವಾಗ ದೇವಸ್ಥಾನದ ಒಳಗಡೆ ಬರ್ತಾಯಿದ್ದೀವಿ. ಸ್ಪೆಷಲ್ ಎಂಟ್ರಿ ಕೂಡ ಇರುತ್ತೆ ಇಲ್ಲಿ. ಅದು ಒಬ್ಬರಿಗೆ 50 ರೂಪಾಯಿನೋ ಕೊಡಬೇಕು. ನಾವು ಬೇಡ, ಇಲ್ಲೇ ನಿಂತ್ಕೊಂಡ್ರು ಪರವಾಗಿಲ್ಲ, ಇಲ್ಲೇ ಹೋಗೋಣ ಅಂತ. ಆ ಸ್ಪೆಷಲ್ ಎಂಟ್ರಿ ಅಂದರೂ ಕೂಡ ತುಂಬ ಜನ ಇತ್ತು. ತುಂಬ ಜನ ಅಂದರೆ ಬೇಡ, ಇಲ್ಲೇ ಹೋಗೋಣ ಅಂತ ಹೇಳಿ ಇಲ್ಲಿ ಅಂದರೆ ಒಳಗಡೆ ಬಿಡ್ತಾರೆ. ಅವ್ರು 10 ಜನನ ಇಲ್ಲಿ 10 ಜನನ ಅಂತ ಹೇಳಿ ಕಳಿಸ್ತಾ ಇರ್ತಾರೆ. ಇಲ್ಲೇ ಹೋಗೋಣ ಅಂತ ಹೇಳಿ ನಾವು ಹೊರಟ್ವಿ. ಓಕೆ, ನಾನು ದೇವಸ್ಥಾನದ ಬಗ್ಗೆ ನನಗೆ ಎಷ್ಟು ತಿಳಿದಿದೆಯೋ ಅಷ್ಟನ್ನು ನಾನು ಹೇಳ್ತೀನಿ. ಈ ದೇವಸ್ಥಾನ ಕರ್ನಾಟಕದ ಪ್ರಸಿದ್ಧ ದೇವಸ್ಥಾನದಲ್ಲಿ ಇದು ಕೂಡ ಒಂದು. ಈ ದೇವಸ್ಥಾನ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಚೋಳಚಗುಡ್ಡದಲ್ಲಿದೆ. Banashankari Devi ಕೋಟ್ಯಾಂತರ ಜನರ ಆರಾಧ್ಯ ದೈವ. ಇದರಲ್ಲಿ ಎರಡು ಮಾತಿಲ್ಲ, ಎಲ್ಲ ಥರದ ಜನನೂ ಅಲ್ಲಿ ಬರ್ತಾರೆ. ಅವರು ಇವರು ಅಂತ ಇಲ್ಲವೇ ಇಲ್ಲ. ಎಲ್ಲ ಭಾಗದ ಜನರಿಗೂ ಈ ದೇವರು ಮನೆ ದೇವರಾಗಿದೆ. ಅದರಲ್ಲಿ ತಮಿಳುನಾಡು, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಈ ಥರ ಹಲವಾರು ರಾಜ್ಯಗಳಿಂದ ಭಕ್ತರು ದೇವರಿಗೆ ಬರ್ತಾರೆ. ಆ ಎಲ್ಲರ ಮನೆ ದೇವರು ಕೂಡ ಆಗಿದ್ದಾಳೆ ಈ Banashankari Devi. ಓಕೆ, ಬನಶಂಕರಿ ದೇವಿನ ಪಾರ್ವತಿಯ ರೂಪ ಅಂತಲೂ ಕೂಡ ಕರೀತಾರೆ. ಓಕೆ, ಈ Banashankari Devi ಇಲ್ಲಿ ಹೇಗೆ ಉದ್ಭವ ಆದರು ಅಂದರೆ ಒಂದಿಷ್ಟು ಕೆಲವು ಸ್ಕಂದ ಪುರಾಣದಲ್ಲಿ ಅನೇಕ ಉಲ್ಲೇಖಗಳಿದಾವಂತೆ ಹೇಗೆ ಅಂತ ಹೇಳಿ. ಈ ಹಿಂದೆ ಈ ಸ್ಥಳ ಇದೆಯಲ್ಲ, ಇದು ತಿಲಕಾರಣ್ಯ ಎಂಬ ಘೋರ ಅರಣ್ಯವಿತ್ತಂತೆ. ಈ ಜಾಗದಲ್ಲಿ ದೊಡ್ಡ ಅರಣ್ಯ ಇತ್ತಂತೆ. ಅಲ್ಲಿ ಈ ತಾಯಿ ಹೇಗೆ ಉದ್ಭವ ಆಗಿದ್ದು ಅಂತ ಅಂದರೆ, ಅಲ್ಲಿ ದುರ್ಗಮಾಸುರ ಎಂಬ ರಾಕ್ಷಸ, ದಂತಕಥೆಗಳ ಪ್ರಕಾರ ದುರ್ಗಮಾಸುರ ಎಂಬ ರಾಕ್ಷಸ ಇದ್ನಂತೆ ಅಲ್ಲಿ, ಆ ಅರಣ್ಯದಲ್ಲಿ ಇದ್ನಂತೆ. ಅಲ್ಲಿ ಜನಗಳಿಗೆ, ಋಷಿಗಳಿಗೆ ತುಂಬ ಕಾಟನ ಕೊಡ್ತಾ ಇದ್ನಂತೆ. ಆ ಕಾಟನ ತಾಳಲಾರದೆ ಜನ ಋಷಿ ಇದು ಪ್ರಾರ್ಥನೆ ಮಾಡೋದು, ಪೂಜೆ ಮಾಡೋದು, ಈ ಥರ ಮಾಡ್ತಾ ಯಜ್ಞ ಮಾಡ್ತಾ ಇದ್ರಂತೆ. ಮಾಡ್ತಾ ಇರಬೇಕಾದ್ರೆ ಆ ಯಜ್ಞದಿಂದ ಬಂದಂಥ ತಾಯಿನೇ ಈ Banashankari Devi ಅಂತ ಹೇಳ್ತಾರೆ. ಆ ಬಂದದ್ದು ಆ ದೇವಿ ಆ ದುರ್ಗಮಾಸುರನನ್ನು ವಧೆ ಮಾಡಿ ಇಲ್ಲೇ ನೆಲೆಸಿದ್ರು ಅಂತ, ಈ ಜಾಗದಲ್ಲೇ Banashankari Devi ನೆಲೆಸಿದ್ರು ಅಂತ ಪುರಾಣಗಳಲ್ಲಿ ಇದೆ. ಈ ಈ ಈ ತಾಯಿ ಹುಟ್ಟಿದ ಜಾಗ ಬನಶಂಕರಿ ದೇವಸ್ಥಾನ ಅಂತಲೂ ಕರೀತಾರೆ. ಈ ಬನಶಂಕರಿ ಅಮ್ಮನನ್ನು ಹಲವಾರು ರೀತಿಯಲ್ಲಿ ಹಲವಾರು ಹೆಸರಿನಿಂದ ಕರೀತಾರೆ. Banashankari, ಬನ ಅಂದರೆ ವನ, ವನ ಅಂದರೆ ಶಂಕರಿ, ವನ. ಈ ದೇವರಿಗೆ ವನ, ಆ ವನದಲ್ಲಿ ಇದ್ದಿದ್ದರಿಂದ ದೇವಿ ಆ ಅರಣ್ಯದಲ್ಲಿ ಇದ್ದಿದ್ದರಿಂದ ವನ ಅಂದರೆ ತುಂಬ ಇಷ್ಟ ಅಂತೆ ದೇವರಿಗೆ. ಹಾಗಾಗಿ ಬನಶಂಕರಿ ಅಂತ ಹೆಸರು ಇಂದನೂ ಕರೀತಾರೆ. ಇಷ್ಟು ನನಗೆ ತಿಳಿದಿರೋದು. ಇವಾಗ ಕ್ಯೂವಲ್ಲಿ ನೋಡಿ ನಿಂತ್ಕೊಂಡಿದ್ದೀವಿ, ನೋಡ್ಬೋದು, ಒಂದೆರಡು ಲೈನ್ ಇದೆ. ಆ ಕಡೆಯೂ ಕೂಡ ಸ್ಪೆಷಲ್ ಎಂಟ್ರಿ ಇತ್ತು. ಓಕೆ, ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಒಳಗಡೆ ಫೋಟೋ ತೆಗಿಯೋ ಹಾಗಿಲ್ಲ, ವೀಡಿಯೋನೂ ಕೂಡ ಮಾಡೋ ಹಾಗಿರಲಿಲ್ಲ. ನಾವು ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಹೊರಗಡೆ ಸ್ವಲ್ಪ ಕರ್ಪೂರನೆಲ್ಲ ಹಚ್ತಾ ಇದ್ದೆ ದೇವರಿಗೆ. ಕರ್ಪೂರನೆಲ್ಲ ಹಚ್ಚಿ ಒಳಗಡೆ ಎಲ್ಲ ಮುಗಿಸ್ಕೊಂಡು ಹಣ್ಣು ಕಾಯಿನೆಲ್ಲ ಮಾಡಿಸ್ಕೊಂಡು ಬಂದ್ವಿ. ಎಲ್ಲ ಕೊಟ್ಟು ಬಂದು ಇವಾಗ ಇಲ್ಲಿ ಕರ್ಪೂರನ ಹಚ್ಚಿ ಎಲ್ಲ ದೀಪಗಳಿಗೆ ಎಣ್ಣೆನ ಬಿಡ್ತಾ ಇದ್ದೆ. ಇವಾಗ ಶ್ರಾವಣ ಆಗಿರೋದ್ರಿಂದ ತುಂಬ ಜನ ಬರ್ತಾರೆ. ತುಂಬ ಅಂದರೆ ಅವತ್ತು ಸಂಡೇ ಆಗಿದ್ದರೂ ಕೂಡ ಜನಗಳು ನಮ್ಮಂಗೆ ಅವರು ಕೆಲಸದಲ್ಲಿ ರಜೆ ಇರೋರು, ಕೆಲಸ ಮಾಡ್ತಾ ಇರೋರು, ರಜೆ ಟೈಮಲ್ಲಿ ಬೇಕಲ್ಲ, ರಜೆ ಎಲ್ಲ ಬೇಕಲ್ಲ, ಹಾಗಾಗಿ ಅವ್ರು ನಮ್ಮಂಗೆ ಅವರು ಸಂಡೇನೋ ಮತ್ತು ಸ್ಯಾಟರ್ಡೇನೋ ಅಂತ ಹೇಳಿ ಟೈಮ್ನ ನೋಡ್ಕೊಂಡಿರ್ತಾರೆ. ನಾವು ಅಷ್ಟೇ, ನನ್ನ ಹಸ್ಬೆಂಡಿಗೆ ಸ್ಯಾಟರ್ಡೆ ಸಂಡೇ ರಜೆ ಇದ್ದಿದ್ದರಿಂದ ನಾವು ಸಂಡೇ ಹೋಗಿದ್ವಿ. ನೋಡಿ, ಈ ಥರ ನಿಂಬೆಹಣ್ಣಿಂದು ಆರತಿನೆಲ್ಲ ದೇವಿಗೆ ಮಾಡ್ತಾರೆ. ನಾನು ದೀಪಕ್ಕೆಲ್ಲ ಎಣ್ಣೆನೆಲ್ಲ ಹಾಕಿ ಹಾಗೆ ಒಂದು 5 ಸುತ್ತು ಪ್ರದಕ್ಷಿಣೆಯನ್ನು ಕೂಡ ಹಾಕಿ.
ಇವು ದೀಪದ ಕಂಬಗಳು ಎರಡಿದೆ, ಆ ಕಡೆ ಈ ಕಡೆ ಎರಡು ದೀಪದ ಕಂಬಗಳಿದೆ. ಐಸುಕ್ ಪ್ರದಕ್ಷಿಣೆ ನಾನು ಹಾಕಿ ಬಂದು ಇವಾಗ ನಾನು ಪ್ರಸಾದನ ತಗೊಳ್ತಾ ಇದ್ದೆ. ಒಂದು ಅದು ಪ್ರಸಾದ ಅಂತ ಅಂದರೆ ಲಾಡು ಪ್ರಸಾದ ಇರುತ್ತೆ, ಕಲ್ಲು ಸಕ್ಕರೆ ಆ ಥರದ್ದೆಲ್ಲ ಇರುತ್ತೆ. ಅದು ಒಂದು ಪೂರ್ಣ ಫಲ ಅಂದರೆ ಕಲ್ಲು ಸಕ್ಕರೆ, ಲಾಡು, ಅರಿಶಿಣ ಕುಂಕುಮ, ಆಮೇಲೆ ಒಂದು ಸ್ವಲ್ಪ ತೀರ್ಥ, ಅದು ಪೂರ್ಣ ಪ್ರಸಾದ ಅಂತ ಕೊಡ್ತಾರೆ. ಒಂದು 60 ರೂಪಾಯಿ ತೊಗೊಳ್ತಾರೆ. ಹಾಗೆ ನಮಗೆ ಸಪ್ರೇಟ್ ಬೇಕು ಅಂದರೆ ಲಾಡು ಪ್ರಸಾದನೂ ಸಪ್ರೇಟಾಗಿ ಸಿಗ್ತದೆ. ನಾವು ಒಂದು ತೊಗೊಂಡ್ವಿ, ಪ್ರಸಾದನೆಲ್ಲ ತೊಗೊಂಡು ಎಷ್ಟು ಬೇಕೋ ಅಷ್ಟು ಪ್ರಸಾದನ ತೊಗೊಂಡು ಇವಾಗ ಹೊರಟ್ವಿ. ದೇವಸ್ಥಾನ ಎಲ್ಲ ಮುಗೀತು, ದೇವಸ್ಥಾನದ ಒಳಗಡೆ ಎಲ್ಲ ಮುಗೀತು. ಹಾಗೆ ನಾವು ಇವಾಗ ಹೊರಟಿದ್ವಿ. ಉರುಳು ಸೇವೆ ಮಾಡೋರು, ಹೆಜ್ಜೆ ನಮಸ್ಕಾರ ಮಾಡೋರು ಎಲ್ಲ ತುಂಬ ಮಾಡ್ತಾರೆ ಇಲ್ಲಿ. ನಾವು ಇವಾಗ ಹೊರಟ್ವಿ. ಹಾಗೆ ಅಲ್ಲಿ ಏನೋ ಹಾಕಿದ್ದಾರೆ ಅಂತೇಳಿ ನೋಡ್ತಾ ಇದ್ದೆ, ಯೂಟ್ಯೂಬಲ್ಲೆಲ್ಲ ಸಿಗತ್ತೆ ಇದು ಅಂತ ಹೇಳಿ ಆ ದೇವಸ್ಥಾನದ ಬಗ್ಗೆ ಆ ಥರ ಎಲ್ಲ ಅದೇ ನೋಡ್ತಾ ನಿಂತಿದ್ದೆ. ನೋಡ್ಬೋದು, ಇದು ದ್ವಾರ ಬಾಗಿಲು ನೋಡ್ಬೋದು, ದೇವಸ್ಥಾನದ ಹೊರಾಂಗಣ ಇದು ಈ ರೀತಿಯಾಗಿದೆ. ತುಂಬ ಪುರಾತನ ಕಾಲದ ದೇವಸ್ಥಾನ ಇದು. ತುಂಬ ತುಂಬ ಚೆನ್ನಾಗಿ ನಾವು ಇದನ್ನು ನೋಡ್ಕೊಳ್ಬೇಕು. ಮುಂದೆ ನಾವು ನಮ್ಮ ಮುಂದಿನ ಜನ್ರೇಷನ್ಗೆ, ನಮ್ಮ ಮುಂದಿನ ಪೀಳಿಗೆಗೆ ಇದೆಲ್ಲ ಬೇಕಾಗತ್ತೆ. ಇದನ್ನು ನಾವು ಇವಾಗ ಸರಿಯಾಗಿ ನೋಡಿಕೊಂಡ್ರೆ ಮುಂದೆ ನಮ್ಮ ಮಕ್ಕಳ ಇದಕ್ಕೆ ಫೋಟೋದಲ್ಲಿ ತೋರಿಸೋದು ತಪ್ಪತ್ತೆ. ನೋಡ್ಬೋದು, ಇದು ಕಲ್ಯಾಣಿ. ತುಂಬಾ ಅಂದರೆ ತುಂಬಾ ಗಲೀಜು ಮಾಡಿಬಿಟ್ಟಿದ್ರು. ಎಲ್ಲಿ ನೋಡಿದ್ರು ಅಲ್ಲಿ ಪ್ಲಾಸ್ಟಿಕ್ ಕವರ್ಗಳು ಎಲ್ಲ ಹಂಗೆ ಎಲ್ಲಂದ್ರಲ್ಲಿ ಹಾಕಿಬಿಟ್ಟಿದ್ರು. ಇಲ್ಲೆಲ್ಲ ಸ್ನಾನನೆಲ್ಲ ಮಾಡಿ ಸೀರೆಗಳು ಅದು ಇದು ಎಲ್ಲನೂ ಹಂಗಂಗೆ ಅಲ್ಲಲ್ಲೇ ಬಿಟ್ಟೋಗ್ಬಿಟ್ಟಿದ್ರು. ತುಂಬಾ ಗಲೀಜು ಮಾಡಿದರು. ನೀಟಂತೂ ಇರಲಿಲ್ಲ. ತುಂಬಾ ನೋಡಿ ಒಂಥರ ಅನ್ನಿಸ್ಬಿಡ್ತು, ಏನು ಜನಗಳು ಹೀಗೆ ಅಂತ ಹೇಳಿ.
ನಮ್ಮದು ಮನೆ ವಸ್ತು ಆದ್ರೇ ಚೆನ್ನಾಗಿ ಇಟ್ಕೋಬೇಕು ಅಂತ ಅಲ್ಲ, ನಾವಿದ್ದೀವಿ ಅಂತ ಅಂದಾಗ ನಾವೆಲ್ಲೋ ಒಂದು ಹೋಗ್ತೀವಿ ಅಂತಂದರೆ ಅಲ್ಲಿ ನಮ್ಗೆ ಏನೋ ಪ್ಲಾಸ್ಟಿಕ್ ಕವರು, ಬಾಟ್ಲ ಎಲ್ಲೆಂದರಲ್ಲಿ ಎಸ್ದು ಬರೋದಲ್ಲ, ಅದನ್ನು ತೊಗೊಂಡು ಬಂದು ಡಸ್ಟ್ಬಿನ್ಗೆ ಹಾಕೋದು, ಇಲ್ಲ ಇಟ್ಕೊಂಬಂದು ಮನೆಯಲ್ಲಿ ಏನೋ ಒಂದು ಒಟ್ಟು ಅಲ್ಲಿ ಇಲ್ಲಿ ಎಸಿಬಾರ್ದು. ಅದನ್ನು ನಮ್ಮ ಪರಿಸರನ ನಾವೇ ಹಾಳು ಮಾಡ್ಕೊಂಡಂಗೆ ಆಗತ್ತೆ. ಇದನ್ನೆಲ್ಲ ನೋಡಿ ತುಂಬ ಬೇಜಾರಾಯಿತು. ಓಕೆ, ಇವಾಗ ಹೊರಟಿದ್ದೆ. ಪ್ರಸಾದ ಏನಾದರೂ ಮಂಡಕ್ಕಿ ಪ್ರಸಾದ ಆ ಥರದ್ದು ಏನಾದ್ರು ತೊಗೊಳ್ಳೋಣ ಅಂತ ಹೇಳಿ ಹೊರಟಿದ್ದೆ. ನನ್ನ ಹಸ್ಬೆಂಡು ಗಾಡಿನ ತೊಗೊಂಡು ಬರೋಕ್ಕೆ ಹೋಗಿದ್ದರು. ನಾನು ಇಲ್ಲಿ ಹಾಗೆ ವಿಭೂತಿ ಬೇಕಿತ್ತು ನನಗೆ, ವಿಭೂತಿ ತಗೊಳ್ಳೋಣ ಅಂತ ಬಂದೆ. ನೋಡಿ, ಇನ್ನು ತುಂಬ ಫೋಟೋಗಳು, ದೇವ್ರ ಫೋಟೋಗಳು, ರುದ್ರಾಕ್ಷಿ ಮಾಲೆ, ದೀಪಗಳು, ಅರಿಶಿಣ, ಕುಂಕುಮ ಎಲ್ಲನೂ ಸಿಗತ್ತೆ. ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ ನಾನು. ನಂಗೆ ವಿಭೂತಿ ಅಷ್ಟೇ ಬೇಕಿತ್ತು, ನಾನು ವಿಭೂತಿನ ತಗೊಳ್ತಾ ಇದ್ದೆ. ಅಜ್ಜಿ ಒಬ್ಬರೇ ಕುತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ, ಯಾರೂ ಇರಲಿಲ್ಲ ಜೊತೆಯಲ್ಲಿ. ನಾನು ಹೋದಾಗ ಜಾಸ್ತಿ ಇವ್ರ ಹತ್ರನೇ ತೊಗೊಳ್ತಾ ಇರ್ತೀನಿ. ಏನಾದರೂ ಕುಂಕುಮ, ಅರಿಶಿಣ ಏನಾದರೂ ಬೇಕು ಅಂದರೆ ನಾನು ಅವ್ರ ಹತ್ರನೇ ತೊಗೊಳ್ತಾ ಇರ್ತೀನಿ. ಇಲ್ಲಿ ಕರದಂಟು ಅಂತ ಸಿಗುತ್ತೆ, ತುಂಬ ಫೇಮಸ್ಸು. ಅಂದರೆ ನಾವು ತಗೊಳ್ಳಿಲ್ಲ ಇಲ್ಲಿ, ಅಲ್ಲಿ ನಾವು ಲಾಸ್ಟ್ ಟೈಮ್ ಹೋದಾಗ ತೊಗೊಂಡು ಬಂದಿದ್ವಿ, ಈ ಸರಿ ತೊಗೊಂಡು ಬರಲಿಲ್ಲ. ನೋಡ್ಬೋದು ಈ ಥರ 10 ರೂಪಾಯಿಗೆ ಒಂದು ಕವರ್, ಅದು ಮಂಡಕ್ಕಿ ಕವರ್ 10 ರೂಪಾಯಿಗೆ ಒಂದು ಹೇಳ್ತಾರೆ. ಅದನ್ನ ನಾವು ಮಂಡಕ್ಕಿ ಆಮೇಲೆ ಬೆಂಡು ಬೆತ್ತಸು ಅದನ್ನಷ್ಟು ತೊಗೊಂಡ್ವಿ.
ಈಗಂತ್ರ ಯಾರು ಮುಟ್ತಾರೆ? ಯಾರು ಸೀದಾ ಮುಟ್ಟೋದಿಲ್ರಿ ಈಗ.
ಸಿಹಿ ಮುಟ್ಟಲ್ಲ ಎಲ್ಲ ಯಾರು ತಗೊಳಕ. ತಗ.
ಮಡಕೆ ಇರ್ತಾವ ಸಾಕು.
ಖಾರ ಬೇಡ, ಬೆಂಡು ಬೆತ್ತೆಸು ಮತ್ತು ಮಂಡಕ್ಕಿನ ತಗೋ ಸಾಕು ಅಂತ ಹೇಳಿದರು.
ಬಂಡಿ ಬತ್ತ ಸಾಕೋಣ.
ಅದನ್ನೇ ತಗೊಳ್ತಾ ಇದ್ದೆ.
ಏನು? ಹಾಂ, ಬ್ಯಾಡ ತಗೋ.
ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಪಾರ್ಟ್ 2 ಕೂಡ ಬರುತ್ತೆ. ಓಕೆ, ಎಲ್ಲರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ.